ವಿಜಯೋತ್ಸವನ್ನೇ ಆಚರಣೆಯನ್ನ ಮಾಡಿದ್ದನ್ನ ನಮ್ಮ ಹತ್ರ ಇವತ್ತು ದಾಖಲೆಗಳು ಇದ್ದಾವೆ. ಅವ್ರು ಮಾಡ್ಲಿಕ್ಕೆ ಅಡ್ಡಿಲ್ಲ, ನಾವು ಮಾಡಬಾರ್ದು ಹಾಗಾದ್ರೆ ಒಂದು. ಎರಡನೇದಾಗಿ ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೈತ್ರಿ ಧರ್ಮ ಪಾಲನೆ ಮಾಡಿಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳಿದ್ರು. ನಾನು ಅವರಿಗೆ ಕೇಳೋದು, ನಿಖಿಲ್ ಕುಮಾರಸ್ವಾಮಿ ಅವರು ಕುಮಟಾಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪ- ಮಂಡಳದ ಅಧ್ಯಕ್ಷರಿಗೆ ಹೇಳಿ ಒಂದ್ಸಾರಿ ಮುಖಾಮುಖಿ ಮಾಡಿದ್ರೆ ಆ ಮೈತ್ರಿ ಧರ್ಮಕ್ಕೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಬರ್ತಿತ್ತು ಅಂತ. ನಮ್ಮನ್ ಕತ್ಲೆಲ್ಲೇ ಇಟ್ಬಿಟ್ರು, ಅವರಷ್ಟೇ ಮಾಡ್ಕೊಂಡು ಹೋಗ್ಬಿಟ್ರು. ಆವಾಗ ಅವ್ರಿಗೆ ಆ ಮೈತ್ರಿ ಧರ್ಮ ನೆನಪಾಗ್ಲಿಲ್ಲ. ಇರ್ಲಿ ಬಿಡಿ. ಮೈತ್ರಿ ಆದ ನಂತರ ಉಚ್ಚ ನ್ಯಾಯಾಲಯಕ್ಕೆ ಹೋದ್ರು ಸೂರಜ್ ನಾಯ್ಕ. ಹೋದ ನಂತರ ಮೈತ್ರಿ ಆಯ್ತು. ಮೈತ್ರಿ ಆದ ನಂತರ ಅವ್ರು ಅದನ್ನು ವಾಪಸ್ ತೆಗ್ದಿದ್ರೆ ಬಹಳ ದೊಡ್ಡ ವ್ಯಕ್ತಿ ಆಗ್ಬಿಡ್ತಿದ್ರು ಇವತ್ತು ಸೂರಜ್ ನಾಯ್ಕ್ ಸೋನಿ ಅವರು. ಅದನ್ನು ಮಾಡಿಲ್ಲ ಅವಾಗ. ಅದನ್ನು ಮಾಡಿದ್ರೆ ಅವ್ರಿಗೆ ಎಷ್ಟು ಗೌರವ ಹೆಚ್ಚಾಗ್ತಿತ್ತು, ಮತ್ತೆ ಅವ್ರಿಗೆ ಆ, ಈ ರೀತಿ ಹಿನ್ನಡೆನೇ ಆಗುದಿಲ್ಲಾಗಿತ್ತು. ಕೋರ್ಟ್ನಿಂದ ಹಿನ್ನಡೆನೋ ಮುನ್ನಡೆನೋ ಗೊತ್ತಾಗುದಿಲ್ಲಾಗಿತ್ತು. ಅವ್ರು ದೊಡ್ಡ ವ್ಯಕ್ತಿಯಾಗಿ ಇವತ್ತು ಇಡೀ ಕ್ಷೇತ್ರದಲ್ಲಿ, ಇಡೀ ರಾಜ್ಯದಲ್ಲಿ ಎರಡೂ ಪಕ್ಷದವರು ಅವರನ್ನ ದೊಡ್ಡ ಮನುಷ್ಯ ಅಂತ ಹೇಳುವಂತದ್ದು ಒಂದು ಅನಿವಾರ್ಯ ಪರಿಸ್ಥಿತಿ ಬರ್ತಿತ್ತು. ಆದ್ರೆ ದೇವರು ಅದೃಷ್ಟ ನನ್ನ ಪರವಾಗಿ ಇದ್ದಿದ್ರಿಂದ ಅವ್ರಿಗೆ ಆ ಬುದ್ಧಿನೇ ಕೊಡ್ಲಿಲ್ಲ ವಾಪಸ್ ತೆಗೀದು. ಗೆದ್ ಅದು ಕೋರ್ಟ್ ನಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ನನ್ನ ಪರವಾಗಿ ಬಂತು. ನಮ್ಮ ಕಾರ್ಯಕರ್ತರೆಲ್ಲ ಅದಕ್ಕೆ ಒಂದು ವಿಜಯೋತ್ಸವನ್ನ ಮಾಡ್ಬೇಕು ಅನ್ನುವಂಥದ್ದನ್ನ ಹೇಳಿದ್ರು. ತಾನು ಎಲ್ಲೂ ವಿರೋಧ ಮಾಡ್ಲಿಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ ಅವ್ರು ಪ್ರತಿ ಸಾರಿ. ನಾನ್ ಮತ್ತೂ ಒಂದು ಪ್ರಶ್ನೆ ಅವ್ರಿಗೆ ಏನ್ ಕೇಳೋದಿದೆ ಅಂದ್ರೆ, ಅವರು ಒಂದು ಚುನಾವಣೆ ಪೂರ್ವದಲ್ಲಿ ಹೊನ್ನಾವರದಿಂದ ಕುಮಟಾ ತನಕ ಒಂದು ಪಾದಯಾತ್ರೆ ಮಾಡಿದ್ರು. ಆ ಪಾದಯಾತ್ರೆಯಲ್ಲಿ ದೇವೇಗೌಡರದಾಗ್ಲಿ ಕುಮಾರಸ್ವಾಮಿ ಅವ್ರದ್ದು ಫೋಟೋ ಯಾಕೆ ಇಟ್ಕೊಂಡಿಲ್ಲ? ಅಲ್ಲೂ ಒಂದು ಆಪ್ಷನ್ ಇತ್ತು ಅವರಿಗೆ. ಸ್ವಲ್ಪ ಬುದ್ಧಿವಂತರಲ್ಲ ಅವರು, ಯಾರು ಕರೀತಾರೆ, ಕಾಂಗ್ರೆಸ್ನವ್ರು ಕರೆದ್ಬಿಟ್ರೆ ಕಾಂಗ್ರೆಸ್ ಬದಿಗೆ ಹೋಗೋಣ ಅನ್ಕೊಂಡು, ಅಥವಾ ಜೆ ಡಿ ಎಸ್ ನಲ್ಲೋ ಅನ್ನುವಂಥದ್ದು ಫೋಟೋ ಹಾಕೊಳ್ಬೇಕಿತ್ತಲ್ಲ ಅವರು. ಜೆ ಡಿ ಎಸ್ ನ ಮುಖಂಡರನ್ನ ಅವರನ್ನ ಗೌರವ ಕೊಡೋದಕ್ಕೆ ಹಾಕೊಳ್ಳೇ ಇಲ್ಲ ಫೋಟೋ. ಅದರ ನಂತರನೂ ಏನಾಯ್ತು ಅಂತ ಹೇಳಿದ್ರೆ, ಅವರು ಸೋತ ತಕ್ಷಣ ನಿಮ್ಮ ಹತ್ರ ಎಲ್ಲ ಫೋಟೋ ಇಲ್ದಿದ್ರೆ ನಾನು ಕಳಿಸ್ತೇನೆ. ಈಗ ಮಧು ಬಂಗಾರಪ್ಪನವ್ರ ಹತ್ರ ಹೋಗಿ ಶಾಲ್ ಹಾಕ್ಸ್ಕೊಂಡ್ರು, ಡಿ ಕೆ ಶಿವಕುಮಾರ್ ಹತ್ರ ಶಾಲ್ ಹಾಕ್ಸ್ಕೊಂಡ್ರು, ಡಿ ಕೆ ಶಿವಕುಮಾರ್ ಸುರೇಶ್ ತಮ್ಮ ಅವ್ರ ಹತ್ರ ಹೋಗಿ ಶಾಲ್ ಹಾಕೊಂಡಿದ್ದೆಲ್ಲ ಫೋಟೋ ಇದೆ, ನಿಮ್ಗೆಲ್ಲ ಬಿಡ್ತಾನೆ ಈಗ. ಯಾಕೆ ಹೋದ್ರಿ? ಪಕ್ಷ ನಿಷ್ಠೆ ಎಲ್ಲೋಯ್ತು ನಿಮ್ದು ಅವಾಗ? ಜೆ ಡಿ ಎಸ್ ಒಂದು ದಾಖಲೆ ಉಂಟಲ್ಲ ಈಗ ಅದೆಲ್ಲ. ಅವ್ರು ಯಾಕೆ ಹೋಗ್ಲಿಲ್ಲ?
ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರ ಆದ ನಂತರ ಅವರು ಕೈ ಬಿಟ್ಟಿರೋದು. ಒಂದ್ ವೇಳೆ ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಸಚಿವರ ಆಗದೆ ಇದ್ರೆ ಎರಡೂ ಕಾಲ ಆ ಬದಿಗೆ ಹೋಗ್ತಿತ್ತು ಅವ್ರದ್ದು. ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿ ಏನಾದ್ರೂ ಆ ಶಬ್ದ ನಾನು ಹೇಳಲಿಕ್ಕೆ ಹೋಗುದಿಲ್ಲ, ಹೌದಾ ಅಲ್ಲ? ವಿಷಯ ಇದು. ಈ ರೀತಿ ಅವ್ರದ್ದು, ಅವರು ತಾನೇ ಸತ್ಯ ಹರಿಶ್ಚಂದ್ರ, ಬೇರೆಯವರೆಲ್ಲ ಏನದಕ್ಕೆ
ಸುಳ್ಳಿನ ಸರ್ದಾರ್.
ಸರ್ದಾರ್. ಇದೆಲ್ಲ ಅವರ ಇತಿಹಾಸ,
ಇದಕ್ಕೆ ಕೇಂದ್ರ ಸಚಿವರು ಆಗ್- ಆಗ್- ಆಗಿಲ್ಲದೆ ಇದ್ರೆ ಸೂರಜ್ ಏನ್ ಮಾಡ್ತಿದ್ರು?
ಅದು ನೀವು ತಿಳ್ಕೊಳ್ಬೇಕು.
ಆ- ಹಾಗಲ್ಲ, ಕರೆಕ್ಟ್ ಹೇಳ್ಬೇಕು. ಕಾಂಗ್ರೆಸ್ ಹೋಗ್ತಿದ್ರು.
ಕಾಂಗ್ರೆಸ್ ಮೂರು ಲೀಡರ್ಸ್ ಭೇಟಿಯಾಗಿ ಬಂದ್ರಲ್ಲ,
ಅಂಬಿಗ್ಯೂಟಿ ಇದ್ರೆ ನಮ್ಮಲ್ಲಿ ಏನಾಯ್ತು, ಅವ್ರು ಹೇಳಲಿಲ್ಲ ಅಂತ ಆ ವಿಷಯ ಬಿಟ್ಬಿಡ್ತಾರೆ. It will be very clear.
ಕ್ಲಿಯರೇ ಅದು, ಕ್ಲಿಯರೇ ಅದು.
Congress.
ಕಾಂಗ್ರೆಸ್ಗೆ ಹೋಗೋದ್ರ ಬಗ್ಗೆ ತಯಾರಿ ನಡೆಸಿದ ಸಾಕ್ಷಿಗಳನ್ನ ಇದೆ. ಮೂರು ಕಡೆ ಮೂರು ಫೋಟೋ ಶಾಲ್ ಹಾಕ್ಸ್ಕೊಂಡು.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.